ಆದಿವಾಸಿಗಳ ಮೇಲಿನ ದೌರ್ಜನ್ಯವನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಒತ್ತಾಯಿಸಿ ಆದಿವಾಸಿಗಳ ಸಮನ್ವಯ ಸಮಿತಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಭವನದ ಎದುರು ಘೋಷಣೆಗಳನ್ನು ಕೂಗಿದ ಸಮಿತಿಯ ಪ್ರಮುಖರು ಹಾಗೂ ಆದಿವಾಸಿಗಳು ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನು ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿದರು.
ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಹೋರಾಟಕ್ಕೆ ಜಿಲ್ಲೆಯ ಎಲ್ಲ ಆದಿವಾಸಿಗಳಿಗೆ ಸರ್ಕಾರ ಕೂಡಲೇ ನಿವೇಶ ನ್ಯಾಯ ಬೇಕು, ಬೇಕು. ಆದಿವಾಸಿಗಳ ಮೇಲೆ ನಡೆಯುವ ದೌರ್ಜನ್ಯ ನಿಲ್ಲಲೇಬೇಕು, ಆದಿವಾಸಿ ನೀಡಲೇಬೇಕು, ಎಲ್ಲ ಆದಿವಾಸಿಗಳಿಗೆ ಸರ್ಕಾರ ಭೂಮಿ ನೀಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ವತಿಯಿಂದ ನಾವೊಂದು ಹೋರಾಟವನ್ನು ಮಾಡ್ತಿದ್ದೀವಿ. ನಿವೇಶನಕ್ಕಾಗಿ ಒಂದು ಹೋರಾಟ ನಡೀಬೇಕಾಗಿದೆ. ಮತ್ತು ಲೈನ್ ಮನೇಲಿರುವ ವಾಸವಾಗಿರುವಂಥ ಜನಗಳಿಗೆ ನಿವೇಶನ ಆಗಬೇಕು ಮತ್ತು ಸಾಲ ಮುಕ್ತರಾಗಬೇಕು.
ಟೋಟಲ್ ನಿಮ್ಗೆ ಏನೇನು ಸಮಸ್ಯೆ ಆಗ್ತದೆ?
ನಮಗೆ ಸಮಸ್ಯೆ ಅದೇ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ವೋಟ್ರ್ ID, income certificate ಅದೆಲ್ಲ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. ವಿದ್ಯಾವಂತರು ಇಲ್ಲ. ವಿದ್ಯೆ ಇಲ್ಲದವರಿಗೆ ಅಲ್ಲಿಂದ ಏನೆಲ್ಲ ಪ್ರೂಫ್ ತಗೊಬರ್ಬೇಕು ಹೇಳ್ತಾರೆ. ಆದರೆ ಯಾವುದೇ ಕಾರಣದಿಂದ ಎಲ್ಲಿಂದ ಅವರು ಪ್ರೂಫ್ ತರಲಿಕ್ಕೆ ಸಾಧ್ಯ ಇಲ್ಲ. ಲಾಯರ್ ಅಫಿಡವಿಟ್ ಆಗಬೇಕು, ಅದೆಲ್ಲ ಮುಕ್ತಗೊಳಿಸ್ಬೇಕು. ಯಾಕೆಂದರೆ ವಿದ್ಯಾಭ್ಯಾಸ ಇಲ್ಲದವರೇ ನಮ್ಮ ಆದಿವಾಸಿಯಲ್ಲಿ ಹೆಚ್ಚು ಜನ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ಹೋರಾಟ ಮಾಡ್ತಿದ್ದೀವಿ.
ರಾಷ್ಟ್ರೀಯ ಉದ್ಯಾನವನಗಳು, ಮೀಸಲು ಅರಣ್ಯಗಳು ಮತ್ತು ಹುಲಿ ಮೀಸಲು ಪ್ರದೇಶದಿಂದ ಆದಿವಾಸಿಗಳನ್ನು ಹೊರಹಾಕಬಾರದು. ಆದಿವಾಸಿ ಅರಣ್ಯ ಹಕ್ಕು ಕಾಯ್ದೆ 2006ರ ಅನುಷ್ಠಾನದ ಬಗ್ಗೆ ಖಚಿತಪಡಿಸಿಕೊಳ್ಳಬೇಕು. ಭೂಮಿ ಮತ್ತು ಅರಣ್ಯದ ಮೇಲೆ ಆದಿವಾಸಿಗಳ ಹಕ್ಕುಗಳನ್ನು ಗುರುತಿಸುವ ಮೂಲಕ ಕಿರುಕುಳವನ್ನು ನಿಲ್ಲಿಸಬೇಕು. ಆದಿವಾಸಿಗಳ ಆಚರಣೆ ನಂಬಿಕೆಗೆ ವಿರುದ್ಧವಾಗಿ ಕೋಮುದ್ವೇಷ ಹರಡುವುದನ್ನು ನಿಲ್ಲಿಸಬೇಕು. ಆದಿವಾಸಿಗಳ ಅಭಿವೃದ್ಧಿಗಾಗಿ ಕಾಲಮಿತಿಯ ಯೋಜನೆಗಳನ್ನು ರೂಪಿಸಿ ಮೂಲಭೂತ ಸೌಲಭ್ಯಗಳಾದ ಶಾಲೆಗಳು, ಕುಡಿಯುವ ನೀರು, ವಿದ್ಯುತ್, ರಸ್ತೆ, ವೈದ್ಯಕೀಯ ವ್ಯವಸ್ಥೆ ಮತ್ತು ನಿವೇಶನವನ್ನು ನೀಡಬೇಕು. ಆದಿವಾಸಿಗಳ ಕಲ್ಯಾಣಕ್ಕಾಗಿ ಬಜೆಟ್ನಲ್ಲಿ ಅಗತ್ಯ ಅನುದಾನ ಮೀಸಲಿಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಈ ಹೋರಾಟ ನಡೀತಾ ಇದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ಮುಗಿದು 79ರ ಕಾಲಘಟ್ಟಕ್ಕೆ ನಾವು ಹೋಗ್ತಾ ಇರುವಾಗ ಈ ಜಿಲ್ಲೆಯ ಒಳಗಡೆ ಆದಿವಾಸಿಗಳಾಗಿರ್ತಕ್ಕಂಥ ಕುಟುಂಬಗಳು ಇನ್ನೂ ಕೂಡ ಜೀತ ವ್ಯವಸ್ಥೆಯ ಒಳಗಡೆ ಬದುಕ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಇವತ್ತು ನಮ್ಮ ಜನ ಕಾಡ್ತಾ ಇರತಕ್ಕಂಥ ವಿಷಯ. ಒಂದು ಕಡೆ ಹುಟ್ಟಿ ಬೆಳೆದಿರತಕ್ಕಂಥ ಆದಿವಾಸಿಗಳಿಗೆ ವಾಸಕ್ಕೆ ಸೂರಿಲ್ಲ ಅನ್ನತಕ್ಕಂಥ ಕಾರಣಕ್ಕಾಗಿ ಜೀವನ ಪರ್ಯಂತ ಬಾಡಿಗೆ ಮನೆಗಳು ಮತ್ತು ತೋಟದ ಲೈನ್ ಮನೆಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಅಪಾಯಕಾರಿಯಾಗಿರ್ತಕ್ಕಂಥ ಬದುಕು ನಡೆಸ್ತಾ ಇರತಕ್ಕಂದಾಗ ಯಾವ ಆದಿವಾಸಿಗಳಿದ್ದಾರೆ ಅವರಿಗೆ ಶಾಶ್ವತವಾಗಿರ್ತಕ್ಕಂದಾಗ ಬದುಕಲಿಕ್ಕೆ ಅವರಿಗೆ ಸೂರು ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಇವತ್ತು ಆದಿವಾಸಿಗಳು ಸೂರಿಲ್ಲ ಅನ್ನತಕ್ಕಂಥ ಏಕೈಕ ಕಾರಣಕ್ಕಾಗಿ, ಅಂದರೆ ಬದುಕಲಿಕ್ಕೆ ಒಂದು ತನ್ನದೇ ಆಗಿರ್ತಕ್ಕಂಥ ಸ್ವತಂತ್ರವಾಗಿರ್ತಕ್ಕಂಥ ಮನೆ ಇಲ್ಲ ಅನ್ನತಕ್ಕಂಥ ಕಾರಣಕ್ಕಾಗಿ ಇವತ್ತು ಆದಿವಾಸಿಗಳು ತೋಟದ ಮನೆಗಳಲ್ಲಿ ಇವತ್ತು ಅತ್ಯಂತ ಜೀತಕ್ಕೊಳಪಡ್ತಾ ಇರತಕ್ಕಂಥದ್ದು. ಸರ್ಕಾರ ನಿಗದಿಪಡಿಸಿರತಕ್ಕಂಥ ಕನಿಷ್ಠ ವೇತನವಾಗಲಿ, ಸರ್ಕಾರದ ಮೂಲ ಸೌಲಭ್ಯಗಳು ಇಲ್ಲದೆ ಇವತ್ತು ಸಾಲದ ಹೆಸರಿನಲ್ಲಿ ದುಡಿಸ್ಕೊಳ್ತಾ ಇರತಕ್ಕಂಥ ಒಂದು ವ್ಯವಸ್ಥೆ ಇದೆ. ಮತ್ತು ಅವರಿಗೆ ಸರ್ಕಾರದ ಮೂಲ ಸೌಲಭ್ಯಗಳು ಕೂಡ ಪಡೀಲಿಕ್ಕೆ ಸಾಧ್ಯ ಆಗತ್ತಾ ಇಲ್ಲ. ಯಾಕಂದ್ರೆ ದಾಖಲಾತಿಗಳಿಲ್ಲ, ರೇಷನ್ ಕಾರ್ಡ್ ಇಲ್ಲ, ID card ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಜಾತಿ ಸರ್ಟಿಫಿಕೇಟ್ಗಳಿಲ್ಲದೆ ಸರ್ಕಾರದ ಮೂಲ ಸೌಲಭ್ಯಗಳನ್ನು ಕೂಡ ಇವತ್ತು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗದಿರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿದೆ. ಅದರಿಂದ ಇವತ್ತು ನಮ್ಮ ಬೇಡಿಕೆ ಇರತಕ್ಕಂಥದ್ದು ಏನು ಅಂದರೆ, ಇವತ್ತು ಕೊಡಗಿನ ಆದಿವಾಸಿಗಳು ಮುಕ್ತರಾಗಿ ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿದ್ರೆ ಇಲ್ಲಿ ಆದಿವಾಸಿಗಳಿಗೆ ಇವತ್ತು ಭೂಮಿಯನ್ನು ಕೊಡಬೇಕು, ನಿವೇಶನವನ್ನು ಕೊಡಬೇಕು.
ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಸಂಚಾಲಕಿ ಜೆಆರ್ ಪ್ರೇಮ, ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್, ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಸದಸ್ಯರಾದ PK Ramesh, Y Ravi, YK Raghu, Bhagya, PB Boji, ಕಾರ್ಮಿಕ ಮುಖಂಡ ಎಚ್ಬಿ ರಮೇಶ್ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು.